ಅರವತ್ತೆಂಟು ವರ್ಷಗಳ ಹಳೆ ಸೇತುವೆಯಾದ ಹಿರಿಯಡಕ ಸೇತುವೆಯ ತಳಭಾಗ ಶಿಥಿಲಗೊಂಡು ಅಪಾಯದ ಸ್ಥಿತಿಯಲ್ಲಿತ್ತು. ಈ ಬಗ್ಗೆ ಸಮಾಜ ಸೇವಕರಾದ ಗಣೇಶ್ ರಾಜ್ ಸರಳೇಬೆಟ್ಟು ಸೇರಿದಂತೆ ಅಲ್ಲಿನ ನಾಗರಿಕರು ಜಿಲ್ಲಾಡಳಿತಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಈ ಬಗ್ಗೆ ವಿ ಫೋರ್ ನ್ಯೂಸ್ ವರದಿಯನ್ನ ಕೂಡ ಬಿತ್ತರಿಸಿತ್ತು. ಇದೀಗ ಎಚ್ಚೆತ್ತುಕೊಂಡಿರುವ ಜಿಲ್ಲಾಡಳಿತ ಸೇತುವೆಯ ತಳಭಾಗದಲ್ಲಿ ಉಂಟಾಗಿರುವ ಹಾನಿಯ ದುರಸ್ತಿ ಕಾರ್ಯವನ್ನು ನಡೆಸ್ತಾ ಇದೆ. ಶಿವಮೊಗ್ಗ ಉಡುಪಿ ಸಂಪರ್ಕಿಸುವ ಏಕೈಕ ಸೇತುವೆ ಇದಾಗಿದ್ದು ದಿನಾಲು ಸಾವಿರಾರು ವಾಹನಗಳು, ಘನ ವಾಹನಗಳ ಓಡಾಟದಿಂದ ಸೇತುವೆಯ ತಳಭಾಗದಲ್ಲಿನ ಕಲ್ಲುಗಳು, ಕಾಂಕ್ರೀಟ್ ನೀರು ಪಾಲಾಗಿತ್ತು.